Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಚಾನಲ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಇದು ಸೆಕೆಂಡ್ನೇ ಬ್ಲಾಗ್ ಇದು. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ನಾನು ಸಿಹಿ ಪೊಂಗಲ್, ಖಾರ ಪೊಂಗಲ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಒಂದು ಗ್ಲಾಸಲ್ಲಿ ನಾನು ಹಾಫ್ ಗ್ಲಾಸು ಹೆಸರು ಬೇಳೆ ತೊಗೊಂಡಿದ್ದೀನಿ. ಇಷ್ಟೇ ಸಾಕು, ಎರಡಕ್ಕೂ ಆಗುತ್ತೆ, ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ಗೆ ಎರಡಕ್ಕೂ. ಈಗ ಇದನ್ನು ಸ್ವಲ್ಪ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ, ಫ್ರೈ ಮಾಡ್ಕೋತೀನಿ. ಇನ್ನು ಸ್ವಲ್ಪ ತುಪ್ಪದಲ್ಲಿ ಜಾಸ್ತಿ ಏನು ಹುರ್ಕೋಬಾರ್ದು ಫ್ರೆಂಡ್ಸ್, ಇದನ್ನು ಲೈಟಾಗಿ ಹೀಗೆ ಫ್ರೈ ಮಾಡ್ಕೊಳ್ಳೋಣ. ಗೈಸ್, ಇವಾಗ ಆಗಿದೆ ಇದು, ಸಾಕು. ಜಾಸ್ತಿ ಕೆಂಪಾಗೋಂಗು ಫ್ರೈ ಮಾಡ್ಕೋಬಾರ್ದು, ಲೈಟಾಗಿರಬೇಕು. ಈಗ ಇದಕ್ಕೆ ನಾನು ಅದೇ ಗ್ಲಾಸಲ್ಲಿ 1.5 ಗ್ಲಾಸ್ ರೈಸ್ ತೊಗೊಂಡಿದ್ದೀನಿ, 1.5 ಇದೆ. ಇದನ್ನ ಇವಾಗ ನೀಟಾಗಿ ವಾಶ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಒಳಗಡೆ ಹಾಕ್ತಾ ಇದ್ದೀನಿ. ನೀಟಾಗಿ ಎರಡು ಸರಿ ತೊಳ್ಕೊಂಡು ಒಳಗಡೆ ಮಿಕ್ಸ್ ಮಾಡಿ. ಇದಕ್ಕೇನೆ ಫ್ರೆಂಡ್ಸ್ ನಾನು 2 ಗ್ಲಾಸಸ್ ನೀರು ಹಾಕೋತಾ ಇದ್ದೀನಿ. ಈ ಗ್ಲಾಸಲ್ಲಿ 2 ಗ್ಲಾಸಸ್ ನೀರು ಹಾಕಿದ್ದೀನಿ. ಫ್ರೆಂಡ್ಸ್, ನಾನು ಇನ್ನೊಂದು ಗ್ಲಾಸ್ ನೀರು ಹಾಕೋತಾ ಇದ್ದೀನಿ. ಒಟ್ಟು 3 ಗ್ಲಾಸ್ ನೀರು ಹಾಕಿದೆ. ಈಗ ಇದನ್ನು 2 ವಿಸಲ್ ತಗೊಳ್ಳೋಣ. ಈಗ ಇದು 2 ವಿಸಲ್ ಆಗಲಿ. 2 ವಿಸಲ್ ಆದಮೇಲೆ ಖಾರ ಪೊಂಗಲ್, ಸಿಹಿ ಪೊಂಗಲ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ತೀನಿ. ಉರಿ ಫ್ಲೇಮಲ್ಲಿ ಇಟ್ಬಿಟ್ಟು 2 ವಿಸಲ್ ತೊಗೊಳ್ಳಿ ಸಾಕು. 2 ವಿಸಲ್ ಪರ್ಫೆಕ್ಟಾಗಿ ಆಗಿರುತ್ತೆ. ಗೈಸ್, ಈಗ ನಾನು ಫಸ್ಟು ಖಾರ ಪೊಂಗಲ್ ಮಾಡೋದು ತೋರಿಸ್ತಾ ಇದ್ದೀನಿ. ವಿಸಲ್ ಸ್ವಲ್ಪ ಹೋಗಬೇಕು, ಅಷ್ಟೊತ್ತಿಗೆ ಒಗ್ಗರಣೆ ಹಾಕ್ಬಿಡೋಣ. ಇಲ್ಲಿ ಒಂದು 4-5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ಸ್ವಲ್ಪ 1/4 ಸ್ಪೂನಷ್ಟು ಸಾಸಿವೆ, ಜೀರಿಗೆ ಇದರಲ್ಲಿ 2 ಸ್ಪೂನಷ್ಟು ಜೀರಿಗೆ. ಜೀರಿಗೆ ಹಾಕ್ಕೊಳ್ಳಿ, ಹಾಗೇ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಇದು ಫ್ರೈ ಆಗಲಿ, ಚಟಪಟ ಅಂತ ಅನ್ನಲಿ. ಈಗ ಇದಕ್ಕೆ ಮೆಣಸಿನ್ಕಾಯಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಒಂದು 5-6 ಹಾಕ್ಕೊಂಡಿದ್ದೀನಿ. 1 ಸ್ಪೂನ್ ಮೆಣಸಿನ ಪುಡಿ, ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ನೋಡಿ ಹಾಕೊಳ್ಳಿ, 1 ಸ್ಪೂನ್ ಸಾಕಾಗುತ್ತೆ. ಈಗ ಇದಕ್ಕೇನೆ ಶುಂಠಿ, ಕರಿಬೇವು ಎಲ್ಲ ಹಾಕೊಂಬಿಟ್ಟು ಸಿಮ್ಮಲ್ಲಿ ಒಂದು 3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಕಾಯಿ ಚಟ್ನಿ ಜೊತೆ ಖಾರ ಪೊಂಗಲ್ ತಿಂತಾಯಿದ್ರೆ ಇನ್ನೊಂದು ಬ್ಯಾಟಿಂಗ್ ಮಾಡೋಣ ಅನ್ಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. 10 ನಿಮಿಷದಲ್ಲಿ ಪ್ರಿಪೇರ್ ಮಾಡ್ಬೋದು, ಅನ್ನ ಒಂದು ಕೂಗಿಸ್ಕೊಬಿಟ್ರೆ. ಈಗ ಇದು ಫ್ರೈ ಆಯ್ತೈತೆ. ಈಗ ಇದು ಸ್ವಲ್ಪ ಅರಿಶಿನ, ಒಂಚೂರು ಇದು ಸೈಡಲ್ಲಿ ಈಗ ಎಣ್ಣೆ ಬಿಟ್ಕೊಳ್ಳಿ. ಗೈಸ್, ಈಗ ಇದು ಫ್ರೈ ಆಗಿದೆ. ಈಗ ಇದು ಅನ್ನ ಹೇಗಾಗಿದೆ ಅಂತ ನೋಡೋಣ. 2 ವಿಸಲ್ ತಗೊಂಡಿದ್ದೆ. ಕರೆಕ್ಟಾಗಿ ಆಗಿದೆ. ಈಗ ಅದನ್ನು ಇದಕ್ಕೆ ಎಷ್ಟು ಬೇಕು ಖಾರ ಪೊಂಗಲ್ಗೆ ಅಷ್ಟನ್ನ ಇದಕ್ಕೆ ಹಾಕೋತೀನಿ. ನಾನು ಸ್ವಲ್ಪ ಖಾರ ಪೊಂಗಲ್ ಜಾಸ್ತಿ ತಿಂತಾರೆ, ಅದಕ್ಕೆ ನಾನು ಖಾರ ಪೊಂಗಲ್ಗೆ ಸ್ವಲ್ಪ ಜಾಸ್ತಿ ಹಾಕೋತೀನಿ. ಇಷ್ಟು ಹಾಕ್ಬಿಟ್ಟು ಹೀಗೆ ಒಂದು ಸ್ವಲ್ಪ ಹಿಂಗೆ ಫ್ರೈ ಮಾಡ್ಕೊಳ್ಳೋಣ. ಹೀಗೆ ಇದಕ್ಕೆ ನೀರು ಹಾಕೋತೀನಿ. ಮೊದಲೇ ಕಾಯಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಎಷ್ಟು ಬೇಕು ಅಷ್ಟು ನೀರು. ಸ್ವಲ್ಪ ಇದು ಚೆನ್ನಾಗಿ ಒಂಚೂರು ಬೇಯಲಿ. ನಿಮ್ಗೆ ಹೆಸರುಬೇಳೆ ಸಿಕ್ಕಬಾರ್ದು ಅಂದರೆ 3 ವಿಷಲ್ ತಗೊಳ್ಳಿ.
ಈಗ ಸ್ವಲ್ಪ ಇದು ಫ್ರೈ ಆಯ್ತಲ್ಲಿ, ಇದಕ್ಕೆ ಉಪ್ಪು ಹಾಕೊಳ್ಳೋಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ ಹಾಕೊಳ್ಳಿ ಲೈಟಾಗಿ. ನಾನು ಉಪ್ಪು ಒಳಗಡೆ ಲವಂಗ ಹಾಕಿಟ್ಟಿದ್ದೆ, ಅದಕ್ಕೆ ಲವಂಗ ಬಿದ್ದೋಗಿದೆ. ಈಗ ಇದು ಪಂಕ್ತಾ ಇರಲಿ, ಅಷ್ಟರೊಳಗೆ ಸಿಹಿ ಪೊಂಗಲ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಗೈಸ್. ಈಗ ಸಿಹಿ ಪೊಂಗಲ್ಲು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈಗ ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಇದೆ. ಇದಕ್ಕೆ ದ್ರಾಕ್ಷಿ, ಗೋಡಂಬಿ. ಗೈಸ್, ಈಗ ನಾನು ಒಂದು ಹಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಒಳಗಡೆ ಹಾಕ್ತೀನಿ. ಒಂದು ಹಚ್ಚಿದೆ, ಸ್ವೀಟ್ ಅನುಗುಣವಾಗಿ ತಗೊಳ್ಳಿ. ಈಗ ನಾನು 2 ಗ್ಲಾಸಷ್ಟು ನೀರು ಹಾಕೋತಾ ಇದ್ದೀನಿ. ಈಗ ಇದು ಬೆಲ್ಲ ಕರಗಲಿ, ಅಷ್ಟರೊಳಗೆ ಇದು ಹೇಗಾಗಿದೆ ನೋಡೋಣ. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಾಗಿದೆ ಖಾರ ಪೊಂಗಲ್. ಇದಕ್ಕೆ ಇವಾಗ ಲಾಸ್ಟಲ್ಲಿ ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ರೆ ಇದನ್ನು ಇವಾಗ ಕಾಯಿ ಚಟ್ನಿ ಜೊತೆ ತಿಂತಾಯಿದ್ರೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲಿ ಈ ರೀತಿ ಟ್ರೈ ಮಾಡಿ. ಈಗ ಇದು ಪ್ರಿಪೇರ್ ಆಯಿತು ಖಾರ ಪೊಂಗಲ್. ಗೈಸ್, ಈಗ ಬೆಲ್ಲ ಕರಗ್ತಿದೆ. ಈಗ ನಾನು ಸ್ವಲ್ಪ ರೈಸು ಖಾರ ಪೊಂಗಲ್ಗೆ ಹಾಕಿದ್ದೆ, ಮಿಕ್ಕದ ರೈಸು ಇದಕ್ಕೆ ಹಾಕೋತಾ ಇದ್ದೀನಿ. ಈಗ ಒಂದು 10 ನಿಮಿಷ ಇದು ಸ್ವಲ್ಪ ಬೇಯಲಿ. ಬೇಯ್ದ ಮೇಲೆ ಗಟ್ಟಿಯಾಗುತ್ತೆ ಫ್ರೆಂಡ್ಸ್, ಸ್ವಲ್ಪ 10 ನಿಮಿಷ ಬೇಯಲಿ ಫ್ರೆಂಡ್ಸ್. ಈಗ ಇದು ಕುದೀತಾ ಇದೆ. ಈ ಸಮಯದಲ್ಲಿ ಹಾಲು ಹಾಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ. ಈ ಮೆಥಡಲ್ಲಿ ಒಂದ್ಸಲಿ ಟ್ರೈ ಮಾಡಿ. ಈಗ ಫ್ರೆಂಡ್ಸ್ ಲಾಸ್ಟಲ್ಲಿ ಕಾಯಿ ತುರಿ ಮಾತ್ರ ಮಿಸ್ ಮಾಡಲೇಬೇಡಿ. ಕಾಯಿ ತುರಿ ಹಾಕಿದ್ರೇ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ, ಬಾಯಿಗೆ ಹೋಯ್ತಾ ಇದ್ದರೆ ಕರಗೆ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲಿ ಮೆಥಡಲ್ಲಿ ಟ್ರೈ ಮಾಡಿ.
ಬೇಕು ಅಂದರೆ ಈ ಸಮಯದಲ್ಲಿ ತುಪ್ಪ ಹಾಕೋಬೋದು. ನಾನು ಮೊದಲೇ ಹಾಕಿರೋದ್ರಿಂದ ಪುನಃ ಏನು ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು ಸ್ವಲ್ಪ 2 ನಿಮಿಷ ಅಷ್ಟೇ ಸಾಕು. ಗೈಸ್, ನಂದು ಇದು ಎರಡನೇ ಬ್ಲಾಗ್ ಇದು. ನಾನು ಹೊಸ ವರ್ಷದಿಂದ ಸ್ಟಾರ್ಟ್ ಮಾಡಿರೋದು. ಪ್ಲೀಸ್ ಹೊಸಬ್ರಿಗೆ ಸಪೋರ್ಟ್ ಮಾಡಿ. ಯಾರು ಈ ವಿಡಿಯೋ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಮುಂದೆ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ತಪ್ಪದೆ ಕಮೆಂಟ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಆಗಿದೆ ಸಿಹಿ ಪೊಂಗಲ್, ಖಾರ ಪೊಂಗಲ್. ಇಷ್ಟಾದರೆ ಸಾಕು, ಗಟ್ಟಿ ಏನಾಗಲ್ಲ, ಹೀಗೆ ಇರುತ್ತೆ ಇದು. ಈಗ ಸರ್ವ್ ಮಾಡೋಣ ಬನ್ನಿ. ಪ್ಲೇಟ್ಗೆ ಹಾಕ್ತೇನೆ. ಪ್ಲೇಟ್ಗೆ ಹಾಕ್ತಾಯಿದ್ದೀನಿ. ತುಂಬಾ ಸಖತ್ತಾಗಿ ಬಂದಿದೆ, ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ. ಮೆಥಡಲ್ಲಿ ಒಂದ್ಸಲಿ ಟ್ರೈ ಮಾಡಿ. ಈಗ ಸೈಡ್ಗೆ ಸಿಹಿ ಪೊಂಗಲ್ಲು ಹಾಕ್ತೇನೆ.
ಸಿಹಿ ಪೊಂಗಲ್, ಖಾರ ಪೊಂಗಲ್ ತುಂಬಾ ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಸಿಹಿ ಪೊಂಗಲ್.
ಈ ಮೆಥಡಲ್ಲಿ ಟ್ರೈ ಮಾಡಿ. ಸೇಮ್ ಮದುವೆ ಮನೇಲಿ ಭಟ್ರು ಮಾಡ್ತಾರಲ್ಲ ಆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಬೇಕಾದರೆ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಹಾಗೆ ತೋರಿಸ್ತೀನಿ ಎಷ್ಟು ಸ್ಮೂತಾಗಿದೆ. ಬೆಣ್ಣೆ ಥರ ಬಾಯಿಗೆ ಹಾಕಿದ್ರೆ ಕರ್ಗೋಗುತ್ತೆ. ಇದಕ್ಕೇನು ಬೇಡ, ಹಾಗೆ ತಿನ್ಕೋಬೋದು. ಬಿಸಿ ಬಿಸಿ ತಿಂತಾಯಿದ್ರೆ ಒಂದು ತುತ್ತು ತಿನ್ನೋರು 4 ತುತ್ತು ಬ್ಯಾಟಿಂಗ್ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸಲಿ ಈ ಮೆಥಡಲ್ಲಿ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಮಿಸ್ ಮಾಡದೆ ನನಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ವಿಸಿಟ್ ಮಾಡಿ. ಹೊಸಬ್ರಿಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬಾ ಭಟ್ರು ಮಾಡೋ ರೀತಿಯೇ ಇರುತ್ತೆ, ಟ್ರೈ ಮಾಡಿ.